ಹಲೋ ವೀವರ್ಸ್, ಇವತ್ತು ನಾನು ನಿಮಗೆ ರಾಗಿ ಹಳಬಾಯಿ, ರಾಗಿ ಮಣ್ಣಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಏನೇನು ಬೇಕು ಸಾಮಗ್ರಿಗಳನ್ನು ನೋಡೋಣ. ಇದಕ್ಕೆ ನಾನು ಒಂದು ಗ್ಲಾಸ್ ಆಗೋಷ್ಟು ರಾಗಿನ ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿರೋದು. ಸೊ ಇದನ್ನು ಒಂದು 3-4 ಸತಿ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀರು ಹಾಕಿ ಒಂದು 6 to 8 hours soak ಮಾಡ್ಕೊಬೇಕಾಗತ್ತೆ ನಾವು. ರಾಗಿ ಎಷ್ಟು ಚೆನ್ನಾಗಿ ನೆನೆಯುತ್ತೋ ರಾಗಿ ಹಾಲು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ನೀರು ಹಾಕಿ ಫಸ್ಟು ವಾಶ್ ಮಾಡ್ಕೊಬೇಕು. ಅದಾದಮೇಲೆ ನೀರಲ್ಲಿ ನೆನೆಸಿಡಬೇಕು. ಕೊಬ್ಬರಿ ಒಂದು ಲೋಟ, ಬೆಲ್ಲ 2 ಲೋಟ. ನಾವೇನು ಮೆಷರ್ಮೆಂಟ್ ತೊಗೊಂಡಿರ್ತೀವಲ್ಲ ಗ್ಲಾಸು, ಅದೇ ಮೆಷರ್ಮೆಂಟಲ್ಲಿ 1 ಗ್ಲಾಸ್ ರಾಗಿಗೆ 1 ಗ್ಲಾಸ್ ಕೊಬ್ಬರಿ, 2 ಗ್ಲಾಸು ಬೆಲ್ಲ ತೊಗೋಬೇಕಾಗತ್ತೆ. ಫಸ್ಟು ಬೆಲ್ಲನ ನಾವು ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಳ್ಳೋಣ. ಸ್ವೀಟ್ ಬೇಕಿದ್ದರೆ ನೀವಿನ್ನೂ ಒಂದು ಅರ್ಧ ಲೋಟ ಅಷ್ಟು ಎಕ್ಸ್ಟ್ರಾ ಹಾಕ್ಕೋಬೋದು. ಸ್ವೀಟ್ ಜಾಸ್ತಿ ಬೇಕಿದ್ರೆ ಇದು ಸ್ವಲ್ಪ ಮೈಲ್ಡಾಗಿರುತ್ತೆ, ಜಾಸ್ತಿ ಸ್ವೀಟಾಗೇನಿರಲ್ಲ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗಿಸ್ಕೋಬೇಕು. ಈಗ ನಾನಿಲ್ಲಿ ಹಾಲು ತೆಗಿಯೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕಿಲ್ಲಿ ನಾನು ಸಣ್ಣ ಜರಡಿ, ಅಂದರೆ ಅರಿಶಿನ ಜರಡಿ ಹಿಡಿಯೋದು ಇಟ್ಟಿದ್ದೀನಿ. ಸೊ ಇಲ್ಲಿ ರಾಗಿ ನೆಂದಿದೆ. ನೆಂದಿರೋ ರಾಗಿನ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಥರ ನೀರು ಹಾಕಿ ರುಬ್ಕೋಬೇಕು. ಸೊ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು ನೈಸಾಗಿ. ಸೊ ಇಷ್ಟು ನೈಸಾಗಿದೆ. ಇದನ್ನು 2 ಸತಿ ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ಫಸ್ಟು ಸತಿ ಹಾಕಿರೋದನ್ನ ನಾನು ಸಣ್ಣ ಜರಡಿ, ಅಂದರೆ ಅರಿಶಿನ ಜರಡಿ ಅಂತ ಹೇಳ್ತಾರಲ್ಲ, ಅರಿಶಿನ ಪುಡಿನ ಜರಡಿ ಹಿಡಿಯೋದು ಅದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜಾರಿಗೆ ಇನ್ನು ಸ್ವಲ್ಪ ನೀರು ಹಾಕಿ ರಾಗಿ ಏನು ಪೇಸ್ಟ್ ಇದೆ ಅದನ್ನು ಮಿಕ್ಸ್ ಮಾಡಿಕೊಂಡು ಜರಡಿಗೆ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಈ ಥರ ಜರಡಿ ಇಲ್ಲ ಅಂದರೆ ನೀವು ಅಂದರೆ ಪಂಚಬಟ್ಟೆನಲ್ಲಿ ಹಿಂಡ್ಕೋಬೋದು ಹಾಲನ್ನ. ಅದು ಸ್ವಲ್ಪ ಕಷ್ಟ ಆಗುತ್ತೆ, ಇದಿದ್ದರೆ ಈಸಿ ಆಗುತ್ತೆ. ನೀರು ಹಾಕಿ ಬೇಕಿದ್ರೆ ಇನ್ನೂ ಎಕ್ಸ್ಟ್ರಾ ನೀರು ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಸೋಸ್ಕೋಬೇಕು. ಇದು ಹೊಟ್ಟೆಲ್ಲ ಮೇಲೆ ಉಳ್ಕೊಳ್ಳುತ್ತೆ, ರಾಗಿ ಹಾಲು ಮಾತ್ರ ಕೆಳಗಡೆ ಫಿಲ್ಟ್ರಾಗಿ ಹೋಗುತ್ತೆ ಪಾತ್ರೆಗೆ. ಇಷ್ಟ ಆಗಿದೆ, ಚೆನ್ನಾಗಿ ಹಿಂಡ್ಕೋಬೇಕು. ನೀವು ನೋಡ್ಬೋದು, ಫಸ್ಟ್ ಸತಿ ನಾವು ಹಾಕ್ತಾ ಇರೋದು ಸ್ವಲ್ಪ ಗಟ್ಟಿಯಾಗಿ ಬರ್ತಿದೆ. ಇದನ್ನು ಇನ್ನೊಂದು ಸರಿ ಜಾರ್ಗೆ ಹಾಕ್ಕೊಂಡು ಇನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ಮತ್ತೆ ಮಿಕ್ಸಿಗೆ ಹಾಕಿ ಇದನ್ನೇ ಆ್ಯಡ್ ಮಾಡ್ಕೋಬೇಕು ಇದಕ್ಕೇ.
ಎರಡನೇ ಸತಿ ರಾಗಿ ಏನು ಹಿಂಡಿದ್ವಲ್ಲ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಮಿಕ್ಸಿನಲ್ಲಿ ಇನ್ನೊಂದು ಸರಿ ರುಬ್ಕೊಂಡು ಬರ್ತಾಯಿದ್ದೀನಿ ಮಿಕ್ಸಿಯಲ್ಲಿ. ಈಗ ಇದು ರುಬ್ಬಿದ್ದೀನಿ. ಇದೇ ಜರಡಿಗೆ ಹಾಕ್ಕೊಂಡು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ. ನಿಮ್ಮ ಹತ್ರ ಈ ಥರ ಜರಡಿ ಇಲ್ಲ ಅಂದರೆ ಬಟ್ಟೆನಲ್ಲಿ ಕೂಡ ಹಿಂಡ್ಕೋಬೋದು. ಜಾಸ್ತಿ ನೀರಾಯ್ತಂತ ಏನು ಅನ್ಕೋಬೇಡಿ. ಈಗ ನಾನು ಆಲ್ಮೋಸ್ಟ್ ಹಾಫ್ ಲೀಟರ್ ನೀರು ಹಾಕಿದ್ದೀನಿ ರಾಗಿ ಹಾಲು ತೆಗಿಯೋದಕ್ಕೆ ಎರಡು ರೌಂಡ್ಗೂ. ಈ ರಾಗಿ ಹೊಟ್ಟಿನ ಯೂಸ್ ಆಗೋದಿಲ್ಲ, ಇದನ್ನು ನಾವು ಹಸುಗೆ ಹಾಕ್ಬೋದು ಅಥವಾ ಗಿಡಗಳು ಹಾಕ್ಬೋದು, ಗೊಬ್ಬರ ಥರ ಆಗುತ್ತೆ. ಮನೆ ಹತ್ರ ಹಸು ಇದ್ದರೆ ಹಸುಗೂ ಕೊಡ್ಬೋದು. ನೀಟಾಗಿ ಎಲ್ಲ ಹಿಂಡ್ಕೊಳ್ಳಿ. ಈಗ ಈ ಥರ ರಾಗಿ ಹಾಲು ಬಂದಿದೆ, ಫಿಲ್ಟ್ರ್ ಆಗಿದೆ. ಇಲ್ಲಿ ನಾನು ಒಂದು ಗ್ಲಾಸ್ ಕೊಬ್ಬರಿ ತೊಗೊಂಡಿದ್ನಲ್ಲ, ಇದನ್ನು ಜಾರ್ಗೆ ಹಾಕ್ಕೊಂಡು ಒಂದು ಸತಿ ಹಾಗೆ ನೀರು ಹಾಕ್ದಿರ ರುಬ್ಕೊಳ್ಳೋಣ. ಇಲ್ಲಿ ಫಸ್ಟ್ ಸತಿ ನಾವು ಏನು ರಾಗಿ ಫಿಲ್ಟ್ರ್ ಮಾಡಿದ್ವಲ್ಲ, ಅದು ಕೆಳಗಡೆ ಈ ಥರ ಸೆಟ್ಲಾಗಿರುತ್ತೆ, ಫೈನ್ ಪೇಸ್ಟಾಗಿರುತ್ತೆ. ಈಗ ಇದು ತೆಂಗಿನಕಾಯಿ ಪೇಸ್ಟ್, ಇದು ಗಟ್ಟಿಯಾಗಿ ನೀರಾಕಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೆ. ಇದೇ ಜಾರ್ಗಿನ ಸ್ವಲ್ಪ ನೀರು ಹಾಕಿ ಇದೇ ಜರಡಿಗೆ ಹಾಕ್ಕೊಂಡು ತೆಂಗಿನಕಾಯಿ ಹಾಲು ರಾಗಿ ಹಾಲು ಜೊತೆನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ನೀರು ಹಾಕಿ, ಗಟ್ಟಿ ಇದೆಯಲ್ವ, ನೀರು ಹಾಕಿ ತೆಂಗಿನಕಾಯ್ದು ಫುಲ್ ಹಾಲು ಹಿಂಡ್ಕೊಳ್ಳೋಣ. ಈಗ ಹಿಂಡಿದ್ದೀನಿ ಫುಲ್ಲೂ. ಇದೇನು ತೆಂಗಿನಕಾಯಿನೂ ನಾವು ಇನ್ನೊಂದು ಸತಿ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಹಾಲು ತೆಕ್ಕೊಳ್ಳೋಣ. ಇದು ಎರಡನೇ ಸತಿದು ಆಗಿದೆ. ಇಲ್ಲಿ ನಾನು ಬೆಲ್ಲನ 2 ಲೋಟ ನೀರು ಹಾಕಿ ಸ್ವಲ್ಪ ಕುದಿಯೋಕೆ ಇಟ್ಟಿದ್ದೀನಿ. ಬೆಲ್ಲ ಕರಗಿದೆ. ಇದಕ್ಕೆ ನಾನು ತಣ್ಣೀರು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾವು ಈ ಬೆಲ್ಲದ ನೀರನ್ನ ತೆಂಗಿನಕಾಯಿ ಮತ್ತು ರಾಗಿ ಹಾಲಿಗೆ ಮಿಕ್ಸ್ ಮಾಡ್ಕೊಬೇಕು. ಬಿಸಿ ಇದ್ದರೆ ಅದು ಗಂಟಾಗೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ರಾಗಿ ಮತ್ತು ತೆಂಗಿನಕಾಯಿ ಹಾಲು ಎರಡೂ ಫಿಲ್ಟ್ರ್ ಮಾಡ್ಕೊಂಡಿರೋದು. ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕು. ಇದಕ್ಕೇ ಬೆಲ್ಲ ಕರಗಿಸ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಫಿಲ್ಟ್ರ್ ಮಾಡ್ಕೊಂಬಿಡೋಣ. ಒಂದು ಫಿಲ್ಟರ್ ಇಟ್ಕೊಂಡು. ತುಂಬ ಬಿಸಿ ಇರಬಾರ್ದು ಬೆಲ್ಲದ ನೀರು, ಉಗುರು ಬೆಚ್ಚಗಿದ್ರೆ ಸಾಕು. ಅದೇನು ಡಸ್ಟ್ ಇದೆಯೋ ಅದು ತೆಗೆದ್ಬಿಡೋಣ.
ಇದು ಫುಲ್ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಬೆಲ್ಲನ ಮತ್ತು ತೆಂಗಿನಕಾಯಿ ರಾಗಿ ಹಾಲು ಜೊತೆ. ಸ್ಟವ್ ಮೇಲೆ ಇಡಬಾರ್ದು ಈಗ. ಇದು ಫುಲ್ಲು ಇದಾದಮೇಲಿಂದ ಸ್ಟವ್ ಮೇಲಿಟ್ಟು ಈಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಫಸ್ಟು ಹೈ ಫ್ಲೇಮಲ್ಲಿ ಅದು ಒಂದು ಕುದಿ ಬರೋವರೆಗೂ ತಿರುಗಿಸ್ಕೊತಾ ಇರಬೇಕು ಕಂಟಿನ್ಯೂಸಾಗಿ. ನಾನಿಲ್ಲಿ ಮುದ್ದೆ ಕೋಲು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ವುಡನ್ ಸ್ಪ್ಯಾಟುಲಾ, ಸ್ಟೀಲ್ದು ಸೌಟ್ ಕೂಡ ಯೂಸ್ ಮಾಡ್ಬೋದು. ಹೈ ಫ್ಲೇಮಲ್ಲಿ ತಿಕ್ಕಾಗೋವರೆಗೂ ಮಿಕ್ಸ್ ಮಾಡ್ಕೊತಾ ಇರಬೇಕು. ಒಂದು 5 ಮಿನಿಟ್ಸ್ಗೆ ತಿಕ್ಕಾಗೋಗುತ್ತೆ. ನೋಡಿ, ಒಂದು 5 ನಿಮಿಷ ಆಗಿದೆ, ಗಟ್ಟಿಯಾಗಿದೆ ಈಗ ಸ್ವಲ್ಪ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.